ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ ಭಾಗ 7. ಅಶ್ವಿಜ್ ಮತ್ತೆ ಅವಳತ್ತ ತಿರುಗಿಯೂ ನೋಡದೆ ಬಾಗಿಲ ಚಿಲಕ ತೆಗೆದಿದ್ದ. ತಾನೀಗ ಮಾತಾಡದಿದ್ದರೆ ಇನ್ನೊಂದು ಕ್ಷಣದಲ್ಲಿ ಅವನು ತನ್ನನ್ನು ಬಿಟ್ಟು ಹೊರಟು ಹೋಗುತ್ತಾನೆಂದುಕೊಂಡಾಗ ಓಡಿ ಬಂದ ಹುಡುಗಿ ಅವನನ್ನು ಹಿಂದಿನಿಂದ ತಬ್ಬಿ ಹಿಡಿದುಕೊಂಡಿದ್ದಳು. ಪ್ಲೀಸ್, ಇಲ್ಲಿ ನನ್ನ ಒಂಟಿಯಾಗಿ ಬಿಟ್ಟು ನೀವೆಲ್ಲೂ ಹೋಗಬೇಡಿ, ನನಗೆ ಕತ್ತಲು ಅಂದ್ರೇನೆ ತುಂಬ ಭಯ ಎಂದು ಭಯದಿಂದ ನಡುಗುತ್ತಲೇ ಹೇಳಿದ್ದಳು ಚಿನ್ನು. ಅಂದು ರಾತ್ರಿ 8:30 ಗಂಟೆ ಆಗಿರಬಹುದೇನೋ. ಫುಡ್ ಡೆಲಿವರಿಗೆ ಎಂದು ಬಂದಿದ್ದ ಚಿಕಿತ್ಸಾ ಸರಿಯಾದ ಅಡ್ರೆಸ್ಗೆ ತಲುಪಿದ್ದಳು. ಆದರೆ ಆ ವ್ಯಕ್ತಿ ಮಾತ್ರ ಸರಿ ಇರಲಿಲ್ಲ. ಅವನು ಅವಳ ಕೈಯಿಂದ ಫುಡ್ ತೆಗೆದುಕೊಳ್ಳುವ ಬದಲು ಅವಳನ್ನೇ ಮನೆಯೊಳಗೆ ಎಳೆದುಕೊಂಡಿದ್ದ. ಹುಡುಗಿ ತುಂಬ ಗಾಬರಿಗೆ ಒಳಗಾಗಿದ್ದಳು. ಸಣ್ಣದಾಗಿ ಕಂಪನ ಶುರುವಾಗಿತ್ತು ಅವಳ ಎದೆಯೊಳಗೆ. ಫುಡ್ ಕೊಟ್ಟು ಕ್ಯಾಶ್ ತೆಗೆದುಕೊಳ್ಳಬೇಕು, ಪಾರ್ಟಿ ಪೇಮೆಂಟ್ ಮಾಡಿಲ್ಲ, ಆಫ್ಟರ್ ಡೆಲಿವರಿ ಪೇಮೆಂಟ್ ಕೊಡ್ತಾರೆ ಅಂತ ಅವಳ ಮ್ಯಾನೇಜರ್ ಹೇಳಿದ್ದರಲ್ಲ. ಅವಳು ಯೋಚಿಸುತ್ತಿದ್ದಂತೆಯೇ ಆ ನಶೆ ಏರಿದ ಯುವಕ ಚಿಕಿತ್ಸಾಳನ್ನು ತನ್ನ ಮನೆಯೊಳಗೆ ಎಳೆದುಕೊಂಡು ಬಾಗಿಲು ಹಾಕಿಕೊಂಡು ಬಿಟ್ಟಿದ್ದ. ಅವಳು ತಾನೀಗ ಏನು ಮಾಡಬೇಕು, ಅವನಿಂದ ಹೇಗೆ ರಕ್ಷಣೆ ಪಡೆಯಬೇಕು ಎಂದು ಯೋಚಿಸುತ್ತಿದ್ದಾಗಲೇ ಆ ಘಟನೆ ನಡೆದೇ ಹೋಗಿತ್ತು. ನೋಡು ನೋಡುತ್ತಿದ್ದಂತೆಯೇ ಅವಳ ಮೇಲೆ ಕಾಮಾಂಧ ಮೃಗದಂತೆ ಎರಗಿಯೇ ಬಿಟ್ಟಿದ್ದ. ಕಂಗಾಲಾಗಿ ಭಯ ಆತಂಕದಿಂದಾಗಿ ಬೆದರಿ ಹೋಗಿದ್ದಳು ಚಿಕಿತ್ಸಾ. ಅವನು ಈಗಾಗಲೇ ಕುಡಿದಿದ್ದಾನೆ ಎಂಬುದಕ್ಕೆ ಅವನ ಬಾಯಿಯಿಂದ ಬರುತ್ತಿದ್ದ ಗಬ್ಬು ವಾಸನೆ ಸಾಕ್ಷ್ಯ ನುಡಿಯುತ್ತಿತ್ತು. ಈಗ ಅವಳು ಭಯದಿಂದ ನಡುಗುತ್ತಾ ಕೂರುವಂತಿರಲಿಲ್ಲ. ಅವಳ ಮಸ್ತಿಷ್ಕ ಅಪಾಯದ ಗಂಟೆ ಬಾರಿಸಲಾರಂಭಿಸಿತ್ತು. ಚಿತ್ತು, ನೀನು ಕೈಗೆ ಅಂಡೆ ಸುರ್ಕೊಂಡು ಕೂತಿಲ್ಲ, ಮತ್ತೆ ನಿನ್ನ ಬಾಯಲ್ಲಿರೋ ಹಲ್ಲುಗಳು ತುಂಬ ಶಾರ್ಪ್ ಇದೆ ಅಂತ ನಿಮ್ಮಪ್ಪ ಹೇಳಿದ್ದು ನೆನಪಿಲ್ವಾ? ತನಗೆ ತಾನೇ ಹೇಳಿಕೊಂಡಳು ಚಿಕಿತ್ಸಾ. ಇನ್ನೂ ಯಾಕೆ ಸುಮ್ಮನೆ ಕೂತಿದ್ದೀಯಾ? ಅದರ ಪ್ರಯೋಗ ಮಾಡುವ ಸಮಯ ಬಂದುಬಿಟ್ಟಿದೆ. ಒಂದು ಕ್ಷಣನೂ ಯೋಚನೆ ಮಾಡಬೇಡ, ನಿನ್ನ ಅಸ್ತ್ರಗಳ ಪ್ರಯೋಗ ಶುರು ಮಾಡಿಕೋ. ಹಾಂ, ತಕ್ಷಣನೇ ಅವಳ ಬುದ್ಧಿ ಅವಳನ್ನು ಎಚ್ಚರಿಸುತ್ತಿತ್ತು. ಮೊದಲೇ ಕಂಠಪೂರ್ತಿ ಕುಡಿದು ನಶೆ ಏರಿಸಿಕೊಂಡವನಿಗೆ ಮೈಮೇಲೆ ಪ್ರಜ್ಞೆ ಇದ್ದಂತಿಲ್ಲ. ಅವನಲ್ಲಿರುವ ಆತುರದ ಅರಿವಾದಾಗ ಬೇಕೆಂದೇ ಈ ರೀತಿ ವರ್ತಿಸುತ್ತಿದ್ದಾನೋ ಅಥವಾ ಅವನು ಒಳಗೆ ಹಾಕಿಕೊಂಡಿರುವ ದ್ರವ ಈ ರೀತಿ ಅವನನ್ನು ಆಡಿಸುತ್ತಿದೆಯೋ ಅವಳಿಗಂತೂ ಗೊತ್ತಿಲ್ಲ. ಅಳುತ್ತಾ ಕೂತರೆ ಈ ರಾತ್ರಿ ರಕ್ಷಿಸಲು ಯಾರೂ ಬರಲಾರರು. ತಾನಿಲ್ಲಿ ಕಿರುಚಾಡಿದರೂ ಯಾರೂ ಬರಲಾರರು. ತನ್ನನ್ನು ತಾನೇ ರಕ್ಷಿಸಿಕೊಳ್ಳಬೇಕಾಗಿತ್ತು. ಆದರೆ ಅವಳೆಂದೂ ಧೈರ್ಯಗೆಡುವ ಹುಡುಗಿಯೇ ಅಲ್ಲ. ಚಿಕಿತ್ಸಾಗೆ ಒಳಗೆ ಇನ್ನಿಲ್ಲದ ಭಯ ಕಾಡುತ್ತಿತ್ತು. ಆದರೆ ತೋರಿಸಿಕೊಳ್ಳದೆ ದೂರ್ವಾಸ ಮುನಿಗಳು ತನ್ನ ಮೈಮೇಲೆ ಪರಕಾಯ ಪ್ರವೇಶ ಮಾಡಿದವರಂತೆ ಮುಖದಲ್ಲಿ ರೌದ್ರಾವತಾರ ತಾಳುತ್ತಾ ಅವನು ಕಣ್ಣು ಮಿಟುಕಿಸುವ ಮೊದಲೇ ಅವಳ ಎಡಗೈ ಅವನ ಇನ್ನೊಂದು ಕೆನ್ನೆಯನ್ನು ರಭಸವಾಗಿ ಅಪ್ಪಳಿಸಿಬಿಟ್ಟಿತ್ತು. ಆದರೂ ಅವಳಿಗೆ ತೃಪ್ತಿಯಾಗಲಿಲ್ಲ. ತನ್ನ ಎಡಗೈಯಿಂದ ಅವನ ಮತ್ತೊಂದು ಕೆನ್ನೆಗೂ ಬೀಸಿ ಬಾರಿಸುತ್ತಾ ಹೇಳಿದಳು ಚಿಕಿತ್ಸಾ, ದುಡ್ಡು ಕೊಡದೇ ಇದ್ರೆ ತಿಂದು ಸಾಯಿ. ನಾನೇ ನಿಂಗೆ ಈ ಜೀವಮಾನದಲ್ಲಿ ಮರೆಯೋಕೆ ಆಗದೇ ಇರುವಂತಹ ಟಿಪ್ಸ್ ಕೊಟ್ಬಿಟ್ಟಿದ್ದೀನಿ.
ನಂಗೆ ಕೊಡ್ಬೇಕಾಗಿರೋ ದುಡ್ಡಿನ ಜೊತೆ ಅದನ್ನು ನೀನೇ ತಿಂದು ಸಾಯಿ ಎಂದು ರೇಗಿದಳು. ಅವನು ಅಷ್ಟು ಸುಲಭವಾಗಿ ಬಿಡುವ ಜಾಯಮಾನದವನು ಆಗಿರಲಿಲ್ಲ. ನಶೆ ಏರಿದ್ದರೂ ಅವಳತ್ತ ಧಾವಿಸಿ ಬಂದಿದ್ದ. ಥೂ ಲೋಫರ್, ಹೆಣ್ಮಕ್ಳು ಅಂದ್ರೆ ಏನು ಅಂತ ಅಂದ್ಕೊಂಡಿದೀಯಾ ನೀನು? ನಿನ್ನ ತಾಯಿ, ಅಕ್ಕ, ತಂಗಿಯರ ಜೊತೆ ಕೂಡ ನೀನು ಹೀಗೇ ವರ್ತಿಸ್ತೀಯಾ? ನಿನ್ನ ಹೆತ್ತಿರುವವಳು ಒಬ್ಬ ಹೆಣ್ಣು ಅನ್ನೋದನ್ನ ಮರೀಬೇಡ. ಮರ್ಯಾದೆಯಾಗೆ ನನ್ನ ಕೈ ಬಿಟ್ರೆ ಸರಿ, ಇಲ್ಲಾಂದ್ರೆ ಮುಂದಿನ ಪರಿಣಾಮವನ್ನ ನೀನು ಎದುರಿಸಬೇಕಾಗುತ್ತದೆ. ಈಗಲೂ ಒಂದಿನಿತೂ ಹೆದರದೆ ಅವಳು ಅವನನ್ನು ಗದರಿಸುತ್ತಲೇ ಇದ್ದಳು. ಅವನು ತಕ್ಷಣ ಕೈ ಬಿಟ್ಟಿದ್ದ. ದುಡ್ಡು ಕೊಡದೇ ಇದ್ದರೆ ಅವಳಿಗೆ ಲಾಸ್ ಆಗುತ್ತಿತ್ತಲ್ಲ. ಆದರೂ ಅವಳಿಗೀಗ ಅವಳ ಮಾನ ಮರ್ಯಾದೆ ತುಂಬ ಇಂಪಾರ್ಟೆಂಟ್ ಆಗಿತ್ತು. ದುಡ್ಡಾದರೆ ಇಂದಲ್ಲ ನಾಳೆ ದುಡಿದು ಸಂಪಾದನೆ ಮಾಡಬಹುದು. ಈ ನಶೆ ಏರಿದ ವ್ಯಕ್ತಿಯೊಂದಿಗೆ ಇನ್ನೊಂದು ಕ್ಷಣ ಇರುವುದು ಅಪಾಯ ಎಂದು ಅರಿತವಳು ಓಡಿ ಹೋಗಿ ಬಾಗಿಲಿನ ಬೋಲ್ಟ್ ತೆಗೆಯಲು ಹೊರಟಾಗ ಹಿಂದಿನಿಂದ ಬಂದವನು ಅವಳನ್ನು ಬಿಗಿಯಾಗಿ ಹಿಡಿದುಕೊಂಡಿದ್ದ. ಅವಳನ್ನು ಸವರಲು ಹಾತೊರೆಯುತ್ತಿತ್ತು ಅವನ ಕೈಗಳು. ತಕ್ಷಣವೇ ಬಾಗಿದವಳು ಅವನ ಕೈಯನ್ನು ಬಲವಾಗಿ ಕಚ್ಚಿದ್ದಳು. ಚಿಕಿತ್ಸಾ ಅದೆಷ್ಟು ಗಟ್ಟಿಯಾಗಿ ಕಚ್ಚಿದ್ದಳೆಂದರೆ ಅವನ ಮಾಂಸ ಕಿತ್ತು ಅವಳ ಬಾಯಿಗೆ ಬಂತೇನೋ ಅನಿಸುತ್ತಿತ್ತು. ನೋವಿನಿಂದ ಆ ವ್ಯಕ್ತಿ ವಿಕಾರವಾಗಿ ಕಿರುಚುತ್ತಿದ್ದವನು ತಕ್ಷಣವೇ ಅವಳನ್ನು ಬಿಟ್ಟುಬಿಟ್ಟಿದ್ದ. ಅನಿರೀಕ್ಷಿತ ಏಟಿನಿಂದ ಅವನು ತತ್ತರಿಸಿ ಹೋಗಿದ್ದ ಮಾತ್ರವಲ್ಲ, ಅವಮಾನದಿಂದ ಕುದಿದು ಹೋದವನಲ್ಲಿ ಅವಳ ಮೇಲೆ ಸೇಡು ತೀರಿಸಿಕೊಳ್ಳಬೇಕೆಂಬ ಮನೋಭಾವನೆ ಉಂಟಾಗಿತ್ತು. ಅಪಾಯ ಬಂದಾಗ ಅಳುತ್ತಾ ಕೂತುಕೊಳ್ಳದೆ ತನ್ನ ಬುದ್ಧಿವಂತಿಕೆ, ಚಾಣಾಕ್ಷತೆಯನ್ನು ಉಪಯೋಗಿಸಿಕೊಂಡು ಅವನಲ್ಲಿಂದ ಎದ್ದು ಬರುವ ಮೊದಲೇ ಚಿಲಕ ತೆಗೆದು ಇನ್ಮುಂದೆ ನಿನ್ನಂತಹವರ ಸಹವಾಸವೇ ಬೇಡ ನಂಗೆ ಎನ್ನುತ್ತಾ ಅಲ್ಲಿಂದ ತನ್ನ ಗಾಡಿಯ ಬಳಿಗೆ ಓಡಿ ಹೋಗಿ ಗಾಡಿ ಹತ್ತಿ ಕುಳಿತು ಸ್ಟಾರ್ಟ್ ಮಾಡಿ ಹೊರಟುಬಿಟ್ಟಿದ್ದಳು ಚಿಕಿತ್ಸಾ. ಇದ್ದ ಬದ್ದ ಶಕ್ತಿಯನ್ನೆಲ್ಲ ಬಳಸಿ ಅವನನ್ನು ಕಚ್ಚಿ ಅಲ್ಲಿಂದ ಓಡಿ ಬಂದುಬಿಟ್ಟಿದ್ದಳಲ್ಲ. ಅವಳು ಸರಿಸುಮಾರು 3 ತಿಂಗಳುಗಳಿಂದ ಈ ಕೆಲಸ ಮಾಡುತ್ತಿದ್ದಾಳೆ. ಒಮ್ಮೆಯೂ ಇಂತಹ ಕೆಟ್ಟ ಅನುಭವವಾಗಿರಲಿಲ್ಲ ಹುಡುಗಿಗೆ. ಏಕಾಏಕಿ ನಡೆದ ಘಟನೆಯಿಂದ ತೀವ್ರವಾಗಿ ಭಯಗೊಂಡಿದ್ದಳು ಮಾತ್ರವಲ್ಲ, ಆಘಾತಕ್ಕೂ ಒಳಗಾಗಿದ್ದಳು ಚಿಕಿತ್ಸಾ. ಅವಳ ಮೈ ನವಿರಾಗಿ ಕಂಪಿಸುತ್ತಲೇ ಇತ್ತು. ಅವಳು ಕೊಟ್ಟ ಏಟು ಎಷ್ಟು ಬಲವಾಗಿತ್ತೆಂದರೆ ಅವನ ಕಪಾಳದಲ್ಲಿ ಅವಳ ಕೈಯ ಬೆರಳುಗಳು ತನ್ನ ಅಚ್ಚನ್ನು ಒತ್ತಿಬಿಟ್ಟಿದ್ದವು. ಸಾಮಾನ್ಯವಾಗಿ ಎಲ್ಲರೂ ಬಲಗೈ ಯೂಸ್ ಮಾಡುತ್ತಾರಲ್ಲ, ಹಾಗೆ ಅವನು ಅವಳ ಬಲಗೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದ. ಆದರೆ ನಮ್ಮ ಸೂಪರ್ ವುಮೆನ್ ಲೆಫ್ಟಿ ಅನ್ನೋದು ಅವನಿಗೆ ಗೊತ್ತಿದ್ದರಲ್ಲವೇ? ಚಿಕಿತ್ಸಾ ಪೆನ್ನು ಹಿಡಿದು ಬರೆಯುವುದು, ತರಕಾರಿ ಹೆಚ್ಚುವುದು ಹಿಡಿದು ಎಲ್ಲ ಕೆಲಸಗಳನ್ನು ತನ್ನ ಎಡಗೈಯಿಂದಲೇ ಮಾಡುತ್ತಿದ್ದಳು. ಅವಳು ಮೊದಲ ವರ್ಷದ MBBSನಲ್ಲಿ ಇದ್ದಾಗ ಎಡಗೈಯಿಂದಲೇ ಡಿಸೆಕ್ಷನ್ ಮಾಡುವುದನ್ನು ನೋಡಿ ಅವಳ ಆತ್ಮೀಯ ಗೆಳತಿಯರು ಅವಳನ್ನು ಚುಡಾಯಿಸುತ್ತಿದ್ದರು. ನಮ್ಮ ಚಿಕಿತ್ಸಾಗೆ ಒಳ್ಳೆ ಫ್ಯೂಚರ್ ಇದೆ. Famous left hand surgeon Rohan sir ಹಾಗೆ ನೀನು ಮುಂದೆ ಲೆಫ್ಟ್ ಹ್ಯಾಂಡೆಡ್ ಸರ್ಜನ್ ಆಗೋ ಎಲ್ಲ ಲಕ್ಷಣನೂ ಕಾಣಿಸ್ತಾ ಇದೆಯಲ್ಲೇ. ಓ, ಅಷ್ಟೊಂದು ಹೊಗಳಿಕೆಯೇನೂ ಬೇಡ. ರೋಹನ್ ಸರ್ ಎಲ್ಲಿ, ನಾನೆಲ್ಲಿ? ಅವರು ಆಕಾಶವಾದರೆ ನಾನು ಭೂಮಿ. ಅಷ್ಟು ವ್ಯತ್ಯಾಸ ಇದೆ ನಮ್ಮಿಬ್ಬರ ಬಗ್ಗೆ ಎಂದು ತುಂಬ ವಿನಯದಿಂದಲೇ ಅವರ ಮಾತನ್ನು ತಳ್ಳಿಹಾಕುತ್ತಿದ್ದಳು ಚಿಕಿತ್ಸಾ. ಅತ್ತ ಏಟು ತಿಂದು ನೋವಿನಿಂದ ವಿಲವಿಲನೆ ಒದ್ದಾಡುತ್ತಿದ್ದವನು. ಹೂವಿನಷ್ಟೇ ಮೃದುವಾದ ಬಳ್ಳಿದೇಹದ ಅಪ್ರತಿಮ ಸುಂದರಿ. ಅವಳ ಬಳೆ ತೊಟ್ಟುಕೊಳ್ಳುವ ಕೈ ಇಷ್ಟು ಬಲವಾಗಿ ಏಟು ಕೊಡಬಹುದು ಎಂದು ಅವನು ಕನಸಲ್ಲೂ ಊಹಿಸಿರಲಿಲ್ಲ. ಪಾಪ ಹುಡುಗಿ ಅದು ಹೇಗೆ ಗಾಡಿ ಓಡಿಸಿಕೊಂಡು ಮನೆ ತಲುಪಿದಳೋ ಅವಳಿಗೇ ಗೊತ್ತು. ಅವನು ಅವಳನ್ನು ಎಳೆದಾಡಿದ ರಭಸದಲ್ಲಿ ಅವಳು ತೊಟ್ಟುಕೊಂಡಿದ್ದ ಚೂಡಿದಾರದ ಟಾಪ್ ಅಲ್ಲಲ್ಲಿ ಹರಿದಿತ್ತು. ತನ್ನ ಟಾಪ್ನ ದುರವಸ್ಥೆಯನ್ನು ಕಂಡು ಅವಳ ಕಣ್ಣಿಂದ ನೀರು ತೊಟ್ಟಿಕ್ಕಲಾರಂಭಿಸಿತ್ತು. ಅವಳ ಅಕ್ಕ ಚಿನ್ಮಯಿ ಮದುವೆಗೆ ಹೋದವಳು ಇನ್ನೂ ಬಂದಿರಲಿಲ್ಲ. ಸದ್ಯ ಅಕ್ಕ ಮನೆಯಲ್ಲಿಲ್ಲ. ಇದ್ದಿದ್ದರೆ ಅವಳಿಗೆ ಉತ್ತರ ಹೇಳಬೇಕಾಗಿತ್ತು. ಇನ್ನು ಮುಂದೆ ಇಂತಹ ಕೆಲಸ ಮಾಡ್ಬೇಡ. ಎರಡು ಹೊತ್ತು ಊಟ ಮಾಡೋಕೆ ಆಗದೇ ಇದ್ರೆ ಒಪ್ಪತ್ತು ಗಂಜಿ ಊಟ ಮಾಡಿದ್ರೂ ಸರಿ. ಇಂತಹ ಅಪಾಯವನ್ನ ಮೈಮೇಲೆ ಎಳ್ಕೋಬೇಡ. ಇನ್ಮುಂದೆ ಆ ಕೆಲಸಕ್ಕೆ ತಿಲಾಂಜಲಿ ಕೊಡು ಎಂದು ತಂಗಿಗೆ ಬುದ್ಧಿ ಹೇಳುತ್ತಿದ್ದಳು. ಆದರೆ ಚಿಕಿತ್ಸಾಗೆ ಕೆಲಸ ಬಿಡಲು ಸಾಧ್ಯವೇ ಇರಲಿಲ್ಲ. ಅದಕ್ಕೆ ಕಾರಣವೆಂದರೆ ಇನ್ನು ಅಕ್ಕ ಮದುವೆಯಾಗಿ ಹೋದ ಬಳಿಕ ಅಕ್ಕನ ಬಳಿ ದುಡ್ಡು ಕೇಳಲು ಸಾಧ್ಯವಿಲ್ಲ. ಅವಳ ವಿದ್ಯಾಭ್ಯಾಸದ ಪೂರ್ತಿ ಖರ್ಚು ವೆಚ್ಚವನ್ನು ಭರಿಸಲು ಅವಳ ತಂದೆ ತಾಯಿಗೆ ಸಾಧ್ಯವಿಲ್ಲ. ಆದ್ದರಿಂದ ಅವಳು ದುಡಿಯಲೇಬೇಕಾಗಿತ್ತು. ತನ್ನ ಹೆಸರಿನ ಮುಂದೆ ಡಾಕ್ಟರ್ ಎಂದು ಹಾಕಿಕೊಳ್ಳುವುದು ಅವಳ ಕನಸಾಗಿತ್ತು. ಅದನ್ನು ನನಸು ಮಾಡಲೇಬೇಕು ಎಂಬುದು ಅವಳ ಉತ್ಕಟೇಚ್ಛೆಯಾಗಿತ್ತು. ರೂಮ್ಗೆ ಬಂದವಳು ನೀರವವಾಗಿ ರೋದಿಸುತ್ತಿದ್ದಳು. ಅಬ್ಬಾ, ಒಂದು ವೇಳೆ ಅವನಿಂದ ತಪ್ಪಿಸಿಕೊಂಡು ಬಂದಿಲ್ಲ ಅಂದ್ರೆ ಇಂದು ತಾನು ಆ ಕಿಡಿಗೇಡಿ ವ್ಯಾಘ್ರನ ಮುಷ್ಟಿಯೊಳಗೆ ನಲುಗಿ ಹೋಗಿ ತನ್ನ ಸರ್ವಸ್ವವನ್ನು ಕಳೆದುಕೊಳ್ಳಬೇಕಾಗಿ ಬರುತ್ತಿತ್ತು ಎಂದುಕೊಂಡಾಗ ಅವಳ ಮೈ ಈಗಲೂ ನಡುಗುತ್ತಿತ್ತು. ಇತ್ತ ಅಶ್ವಿಜ್ ಇಂದು ಮೊದಲ ಬಾರಿ ಅವಳ ಹೆಸರು ಹಿಡಿದು ಕರೆದಿದ್ದ. ಅವನ ಬಾಯಲ್ಲಿ ತನ್ನ ಹೆಸರು ಕೇಳಿ ಅವಳಿಗೆ ಮೊದಲ ಬಾರಿಗೆ ತನ್ನ ಹೆಸರು ಅದೆಷ್ಟು ಸ್ವೀಟಾಗಿದೆ ಎನಿಸಿತು. ರಾತ್ರಿ ಹೋಟೆಲ್ನ ರೂಮ್ನಲ್ಲಿ ವಾಶ್ ರೂಮ್ಗೆಂದು ಹೊರಟವಳು ಬೆಡ್ ಎಡವಿ ಅವನ ಮೈಮೇಲೆ ಬಿದ್ದುಬಿಟ್ಟಿದ್ದಳಲ್ಲ, ಅವನ ಮೇಲೆ ಮಲಗಿಕೊಂಡಿದ್ದೇನೆ, ಅವನು ತನ್ನನ್ನೇನಾದರೂ ಮಾಡಬಹುದು ಎಂದು ಮನಸ್ಸು ಎಚ್ಚರಿಸುತ್ತದೆ. ಆದರೆ ಹೃದಯ ಅಂಕೆಗೆ ಸಿಗದೆ ವೇಗವಾಗಿ ಹೊಡೆದುಕೊಳ್ಳುತ್ತಲೇ ಇತ್ತು. ತಾನು ಮಾಡಿದ ಅಚಾತುರ್ಯದಿಂದಾಗಿ ಅವನಿಗೆ ಮುಖ ತೋರಿಸಲೇ ಸಾಧ್ಯವಾಗುತ್ತಿಲ್ಲ ಹುಡುಗಿಗೆ. ಆ ರೂಮ್ ಪೂರ್ತಿ ಕತ್ತಲಾಗಿದ್ದರೂ ಅವನು ತನ್ನ ಸೆಲ್ ಫೋನ್ ಬೆಳಕು ಬೀರಿದ್ದರಿಂದ ರೂಮ್ನಲ್ಲಿ ಮಂದ ಬೆಳಕು ಪಸರಿಸಿತ್ತು. ಈಗಲೂ ಅವನ ಎದೆಯಲ್ಲಿ ಮುಖವಿಟ್ಟು ಕಟ್ಟೆ ಒಡೆದ ಕೆರೆಯಂತೆ ಕಣ್ಣೀರು ಹರಿಸುತ್ತಲೇ ಇದ್ದಳು ಹುಡುಗಿ. ಪಾಪ ಅಶ್ವಿಜ್ಗೆ ಅವಳನ್ನು ಹೇಗೆ ಸಮಾಧಾನಪಡಿಸಬೇಕೆಂದೇ ಗೊತ್ತಾಗದೆ ಅವನಲ್ಲಿ ಮೂಕ ಪ್ರೇಕ್ಷಕನಂತೆ ಇದ್ದ. ತುಂಬಾ ಆತಂಕಕ್ಕೆ ಒಳಗಾಗಿದ್ದ. ರೀ, ನನ್ನ ಕಣ್ಣೀರಿನಿಂದಲೇ ಸ್ನಾನ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀರಾ ಹೇಗೆ? ಹಾಗೇನಾದರೂ ಮಾಡಿದ್ರೆ ನನ್ನ ಮೈಯೆಲ್ಲ ಅಂಟು ಅಂಟಾಗಿ ಬಿಡುತ್ತೆ. ಹುಡುಗಿಗೆ ಗೊತ್ತಿದೆ ಅವನು ಪರಪುರುಷ. ಅವನೊಂದಿಗೆ ಈ ರೀತಿ ನಡೆದುಕೊಳ್ಳುವುದು ಸರಿಯಲ್ಲ. ಬೆಡ್ಗೆ ಕೈಯೂರಿ ಅವನಿಂದ ಮೇಲಕ್ಕೆ ಏಳಹೊರಟವಳು ಬೆಡ್ ಬದಲಾಗಿ ಬೆಡ್ ಮೇಲೆ ಇದ್ದ ಅವನ ತೋಳ ಮೇಲೆ ತನ್ನ ಕೈ ಊರಿಬಿಟ್ಟಿದ್ದಳು. ನೀವು ಹಗುರವಾದ ಹೂವಿನ ಮೂಟೆ ಅಂದ್ಕೊಂಡಿದ್ದೆ. ನಿಮ್ಮಲ್ಲೂ ಶಕ್ತಿ ಇದೆ ಅಂತ ಪ್ರೂವ್ ಮಾಡ್ತಿದ್ದೀರಾ ಹೇಗೆ? ಅವನು ಮತ್ತೆ ಅವಳನ್ನು ರೇಗಿಸಿದ್ದ. ಅಷ್ಟರಲ್ಲಿ ಅವಳು ಮೇಲಕ್ಕೆ ಎದ್ದು ಬಿಟ್ಟಳು. ಅವಮಾನದಿಂದಾಗಿ ಭದ್ರವಾಗಿ ಕಣ್ಣು ಮುಚ್ಚಿಕೊಂಡಿದ್ದಾಳೆ. ಮುಚ್ಚಿದ ಕಣ್ಣುಗಳಿಂದ ಈಗಲೂ ನೀರು ಜಿನುಗುತ್ತಲೇ ಇತ್ತು. ಮೇಡಂ, ನೀವ್ಯಾವ ಕಾರಣಕ್ಕೂ ನನ್ನ ಮಾತನ್ನ ಸೀರಿಯಸ್ ಆಗಿ ತಗೋಬೇಡಿ. ನಾನು ಇರೋದೇ ಹೀಗೆ. ನಂಗೊಬ್ಬಳು ತಂಗಿ ಕೂಡ ಇದ್ದಾಳೆ. ಅವಳು ಕೂಡ ನಿಮ್ಮ ಹಾಗೆ ತುಂಬಾ ಮೃದು ಸ್ವಭಾವದವಳು. ಅದರಿಂದಾಗಿ ಅವಳು ಜೀವನದಲ್ಲಿ ತುಂಬಾ ಕಷ್ಟ ಅನುಭವಿಸಬೇಕಾಯ್ತು. ನೀವು ಇಷ್ಟು ಸಾಫ್ಟ್ ಆಗಿದ್ರೆ ನಿಮ್ಮನ್ನ ಮದುವೆಯಾದ ಮನೆಯಲ್ಲಿ ನಿಮ್ಮನ್ನ ಹರಿದು ಮುಕ್ಕಿಬಿಡ್ತಾರೆ. ನೀವು ಸ್ವಲ್ಪ ಸ್ಟ್ರಾಂಗ್ ಆಗಿರ್ಬೇಕು. ಅವನು ಅವಳಿಗೆ ಧೈರ್ಯ ಹೇಳಿದನೋ ಅಥವಾ ಹಿತವಚನ ಬೋಧಿಸಿದನೋ ಅದೊಂದು ಗೊತ್ತಿಲ್ಲ ಚಿನ್ಮಯಿಗೆ. ಆದರೆ ಅದರಲ್ಲಿ ಇದ್ದಿದ್ದು ಮಾತ್ರ ಅವಳ ಬಗ್ಗೆ, ಅವಳ ಮುಂದಿನ ಜೀವನದ ಬಗ್ಗೆ ವಿಪರೀತವಾದ ಕಾಳಜಿ ಎಂದು ಅವಳಿಗೆ ಸ್ಪಷ್ಟವಾಗಿ ಅರ್ಥವಾಗಿತ್ತು. ಅವನು ತನ್ನ ತೋರುಬೆರಳಿನಿಂದ ಅವಳ ಕಣ್ಣೀರನ್ನು ಒರೆಸುತ್ತಾ ಹೇಳಿದ. ನೋಡಿ, ನಾವು ಯಾವ ತಪ್ಪನ್ನೂ ಮಾಡಿಲ್ಲ ಅಂದ್ಮೇಲೆ ನೀವು ನಾಚಿಕೆ ಪಟ್ಟುಕೊಳ್ಳೋ, ಅವಮಾನ ಪಡೋ ಅವಶ್ಯಕತೆನೇ ಇಲ್ಲ. ಅವನ ಜಾಗದಲ್ಲಿ ಇನ್ನಾರಾದರೂ ಇದ್ದಿದ್ದರೆ ತನ್ನನ್ನು ಹೀಗೆ ಬಿಟ್ಟುಬಿಡುತ್ತಿದ್ದರೆ? ತಾನವನ ಮೇಲೆ ಬಿದ್ದ ತಕ್ಷಣವೇ ತನ್ನ ಶೀಲ ಸೂರೆಗೊಂಡು ಹೋಗುತ್ತಿತ್ತು. ಅವಳು ನಿಧಾನವಾಗಿ ಕಣ್ಬಿಟ್ಟು ಅವನನ್ನೇ ನೋಡಿದಳು. ಬಾಯಿ ಹೇಳಲಾಗದ ನೂರು ಕೃತಜ್ಞತೆಗಳಿತ್ತು ಆ ಕಣ್ಣ ನೋಟದಲ್ಲಿ. ಅವನು ಏನು ಹೇಳಿದರೂ ಹುಡುಗಿಯ ಬಿಕ್ಕುವಿಕೆ ಕಡಿಮೆಯೇ ಆಗುತ್ತಿಲ್ಲ. ಚಿಕ್ಕ ಮಕ್ಕಳಂತೆ ಬಿಕ್ಕಿ ಬಿಕ್ಕಿ ಅಳುವುದನ್ನು ನೋಡಿ ಅವನು ತುಂಬಾ ಗಾಬರಿಗೆ ಒಳಗಾದ. ಆ ಭಗವಂತನ ಇಚ್ಛೆ ಏನೆಂದು ಗೊತ್ತಿಲ್ಲ. ಒಂದೇ ದಿನ ರಾತ್ರಿ ಹೊತ್ತು ಸಮಯ ಸ್ವಲ್ಪ ಹೆಚ್ಚು ಕಡಿಮೆ ಇರಬಹುದು. ಆದರೆ ಅಕ್ಕ ತಂಗಿ ಇಬ್ಬರೂ ಒಬ್ಬೊಬ್ಬರು ಯುವಕರೊಂದಿಗೆ ಏಕಾಂಗಿಯಾಗಿ ಸಿಕ್ಕಿಹಾಕಿಕೊಂಡಿದ್ದಾರೆ. ತಂಗಿಯನ್ನು ಕಾಮುಕನೊಬ್ಬ ತನ್ನ ತೆಕ್ಕೆಯೊಳಗೆ ಎಳೆದುಕೊಳ್ಳುತ್ತಿದ್ದಾನೆ. ಅಕ್ಕನನ್ನು ತನ್ನ ಮೈಮೇಲೆ ಬಿದ್ದ ಹುಡುಗಿಯನ್ನು ತಾನೇ ಅವಳಿಗೆ ಸಮಾಧಾನ ಹೇಳಿ ಮುಂದಿನ ಭವಿಷ್ಯದ ಬಗ್ಗೆ ಕಾಳಜಿ ವಹಿಸುತ್ತಿದ್ದಾನೆ. ಆ ದೈವೇಚ್ಛೆ ಏನೋ? ತನ್ನ ಜೀವನದಲ್ಲಿ ಯಾಕೆ ಹೀಗಾಗುತ್ತಿದೆ ಯೋಚಿಸುತ್ತಿದ್ದಳು ಚಿನ್ಮಯಿ. ಹುಡುಗಿಗೆ ತನ್ನ ಮೇಲೆ ಬಿದ್ದಿದ್ದು ತುಂಬಾ ಅವಮಾನವಾಗಿದೆ. ಆದ್ದರಿಂದ ತನ್ನ ಮುಖ ನೋಡುತ್ತಿಲ್ಲ ಎಂದುಕೊಂಡವನು ಆ ರಾತ್ರಿ ಹೊತ್ತು ಅಲ್ಲಿಂದ ಹೊರಡಲು ಅನುವಾದ ಅಶ್ವಿಜ್. ಅವನೀಗ ಮಾಡಿದ ಮೊದಲ ಕೆಲಸವೆಂದರೆ ರೂಮ್ನ ದೀಪ ಬೆಳಗಿ ತನ್ನ ಬ್ಯಾಗ್ ಪ್ಯಾಕ್ ಮಾಡಿಕೊಳ್ಳತೊಡಗಿದ್ದ. ಅವಳು ವಾಶ್ ರೂಮ್ ಒಳಹೊಕ್ಕಿದ್ದಳು. ಅವಳು ಹೊರಬರುವಷ್ಟರಲ್ಲಿ ತನ್ನ ಬ್ಯಾಗ್ ಹಿಡಿದುಕೊಂಡು, ಬಾಗಿಲು ಹಾಕ್ಕೊಳ್ಳಿ ಮೇಡಂ, ನಾನು ಕಾರಲ್ಲಿರ್ತೀನಿ. ನಾಳೆ ಬೆಳಿಗ್ಗೆ ನಿಮಗೆ ಓಕೆ ಅಂದರೆ ಒಟ್ಟಿಗೆ ಕಾರಲ್ಲಿ ಹೋಗೋಣ, ಇಲ್ಲಾಂದ್ರೆ ಬಸ್ ಸ್ಟಾಪ್ ಹತ್ರ ನಿಮ್ಮನ್ನ ಡ್ರಾಪ್ ಮಾಡಿ ನಾನು ಹೋಗ್ತೀನಿ. ಅಶ್ವಿಜ್ ಮತ್ತೆ ಅವಳತ್ತ ತಿರುಗಿಯೂ ನೋಡದೆ ಬಾಗಿಲ ಚಿಲಕ ತೆಗೆದಿದ್ದ. ತಾನೀಗ ಮಾತಾಡದಿದ್ದರೆ ಇನ್ನೊಂದು ಕ್ಷಣದಲ್ಲಿ ಅವನು ತನ್ನನ್ನು ಬಿಟ್ಟು ಹಾಗೆ ಹೊರಟು ಹೋಗುತ್ತಾನೆ ಎಂದುಕೊಂಡಾಗ ಓಡಿ ಬಂದ ಹುಡುಗಿ ಅವನನ್ನು ಹಿಂದಿನಿಂದ ತಬ್ಬಿ ಹಿಡಿದುಕೊಂಡಿದ್ದಳು. ಪ್ಲೀಸ್, ಇಲ್ಲಿ ನನ್ನ ಒಂಟಿಯಾಗಿ ಬಿಟ್ಟು ನೀವೆಲ್ಲೂ ಹೋಗಬೇಡಿ. ನನಗೆ ಕತ್ತಲು ಅಂದ್ರೇನೆ ತುಂಬ ಭಯ. ಅದು ಈ ಅಪರಿಚಿತ ಜಾಗದಲ್ಲಿ ಒಬ್ಬಳೇ ತುಂಬ ಭಯ ಆಗುತ್ತೆ. ಇದುವರೆಗೂ ನಾನು ಹೀಗೆ ರಾತ್ರಿ ಒಬ್ಬಳೇ ಒಂಟಿಯಾಗಿ ಇರಲೇ ಇಲ್ಲ. ಪ್ಲೀಸ್ ನನ್ನ ಬಿಟ್ಟು ಎಲ್ಲೂ ಹೋಗಬೇಡಿ. ಮತ್ತೆ ಕಣ್ಣೀರು ಅವನ ಬೆನ್ನನ್ನು ತೋಯಿಸಿದಾಗ ಆ ಮುಗ್ಧ ಮುದ್ದು ಹುಡುಗಿಯನ್ನು ಅಲ್ಲಿ ಒಬ್ಬಳನ್ನೇ ಬಿಟ್ಟು ಹೋಗಲು ಅವನಿಗೂ ಮನಸ್ಸಾಗಲಿಲ್ಲ. Don't worry, ಈ ರಾತ್ರಿ ಹೊತ್ತಲ್ಲಿ ನಾನೆಲ್ಲೂ ಹೋಗಲ್ಲ. ಹಾಗೊಂದು ವೇಳೆ ಹೋಗೋ ಹಾಗಿದ್ರೆ ನಿಮ್ಮನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗ್ತೀನಿ, ಓಕೆನಾ? ನಿಂತಲ್ಲಿಂದ ತಿರುಗಿದವನು ಮೃದುವಾಗಿ ಅವಳ ಕೆನ್ನೆ ತಟ್ಟಿ ಹೇಳಿದ. ಬಳಿಕ ತನ್ನ ಬ್ಯಾಗನ್ನು ಸ್ವಸ್ಥಾನದಲ್ಲಿರಿಸಿ ಇಬ್ಬರು ಮಲಗಿ ನಿದ್ದೆ ಮಾಡಿದ್ದರು. ಇಷ್ಟೆಲ್ಲ ಆದರೂ ಹುಡುಗಿ ತನ್ನ ಮದುವೆಗೆ ಅವನನ್ನು ಕರೆದಿರಲಿಲ್ಲ. ಅವನು ಕೇಳಲೂ ಇಲ್ಲ. ಮರುದಿನ ಬೆಳಗ್ಗೆ ಇಬ್ಬರು ಹೋಟೆಲ್ನಲ್ಲಿ ತಿಂಡಿ ತಿಂದು ಪ್ರಯಾಣ ಬೆಳೆಸಿದ್ದರು. ಅವಳ ರೂಮ್ನ ತನಕ ಕರೆತಂದು ಬಿಟ್ಟು ಹೋಗಿದ್ದ ಅಶ್ವಿಜ್. ಅವನು ತನ್ನನ್ನು ಬಿಟ್ಟು ಹೋಗುವಾಗ ಏನೋ ಕಳಕೊಂಡಂತಹ ಭಾವನೆಯಾಗಿತ್ತು ಚಿನ್ನುಗೆ. ಆದರೆ ಅದನ್ನು ತನ್ನೆದೆಯೊಳಗೆ ಬಚ್ಚಿಟ್ಟುಕೊಂಡವಳು ಯಾರೊಂದಿಗೂ ಅದನ್ನು ಹಂಚಿಕೊಳ್ಳಲೇ ಇಲ್ಲ. ಒಂದೊಂದು ದಿನ ಕಳೆಯುತ್ತಲೂ ಚಿನ್ಮಯಿಯ ಮದುವೆಯ ದಿನ ಸಮೀಪಿಸುತ್ತಲೇ ಇದೆ. ಹಾಗಾದರೆ ಚಿನ್ಮಯಿ ಒಲ್ಲದ ಹುಡುಗನ ಜೊತೆ ಮದುವೆಯಾಗುತ್ತಿದ್ದಾಳಾ?
ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. ಈ ಕತೆ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಕತೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.
ವೀಕ್ಷಕರೇ, ನಿಮಗೆ ನಾನು ಹಾಕೋ ಕತೆಗಳು ಇಷ್ಟವಾಗಿದ್ದಲ್ಲಿ ನನ್ನ ಕತೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. Thank you for watching.